ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಚಿಕ್ಕಬಳ್ಳಾಪುರ ತಾಲೂಕು ಹೊಸೋಡಿ ಗ್ರಾಮ ಪಂಚಾಯತಿ ಹೊಸೋಡಿ ಅಂತ ಹೇಳ್ಬಿಟ್ಟು ಒಂದು ಹಳ್ಳಿ. ಈ ಹಳ್ಳಿಯಲ್ಲಿ ನಾನು ನಾಲ್ಕು ವರ್ಷದಿಂದ ದಾಳಿಂಬೆ ಬೆಳೆ ಬೆಳೀತಾ ಇದ್ವಿ. ಬಟ್ ನಾನು ನಾಲ್ಕು ವರ್ಷದಿಂದ ದಾಳಿಂಬೆ ಬೆಳೆ ಬೆಳಿಬೇಕಾದ್ರೆ ನಮಗೆ ಈ ನೀರು ಹೇಗೆ ಹರಿಸ್ಬೇಕು ಏನು ಅಂತೇಳಿ ಒಂದು ಲಿಮಿಟೆಡ್ ಗೊತ್ತಾಗ್ತಿರ್ಲಿಲ್ಲ. ಎಷ್ಟು ಪ್ರಮಾಣದಲ್ಲಿ ನೀರು ಹರಿಸ್ಬೇಕು ಏನು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಫಸ್ಟ್ ಬೆಳೆ ಬೆಳೆದ್ವಿ. ಫಸ್ಟ್ ಬೆಳೆ ಬೆಳೆದಾಗ ಒಳ್ಳೆ ಬೆಳೆ ಬೆಳೆದ್ವಿ, ಬಟ್ ಆದರೆ ಇಳುವರಿ ತಗೊಳಕ್ಕಾಗಲಿಲ್ಲ ನಮ್ಮ ಕೈಲಿ. ಬಟ್ ಎರಡನೇ ಬೆಳೆ ನಾವು ಮಾಡಬೇಕಾಗ ಕಟಿಂಗ್ ಮಾಡಬೇಕಾದ್ರೆ ಸ್ಪೀಡಲ್ಲಿ ನಮಗೆ ಈ ಫೈಲೋ ಕೈರೋ ಅಂತ ಹೇಳ್ಬಿಟ್ಟು ಅವ್ರ ಕಂಪ್ನಿಯವ್ರು ಬಂದರು. ಈ ಥರ ನಮ್ಮದೆಲ್ಲ ಡಿವೈಸ್ ಇದೆ ಸರ್, ತುಂಬ ಚೆನ್ನಾಗಿದೆ, ವಾಟರ್ದು ಮತ್ತು ಸ್ಪ್ರೇಗಳೆಲ್ಲ ತುಂಬ ಚೆನ್ನಾಗಿ ಇರುತ್ತೆ, ನಿಮ್ಗೆ ಉಳಿತಾಯ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾನು ಅದು ನಂಬಲಿಲ್ಲ. ಬಟ್ ಆಗ ಹೇಗೆ ಏನು ಅಂತ ಹೇಳ್ಬಿಟ್ಟು ನಾನು ನೋಡೋಣ ಆಗಲಿ ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಅವರು ಒತ್ತಡ ಮಾಡಿ ನಾನು ಬಂದು ಹಾಕ್ಸ್ಕೊಂಡೆ. ಹೇಗಂದ್ರೆ ನಮ್ಗೆ ಡಿವೈಸಲ್ಲೇ ನಮ್ಮ ಸಿಸ್ಟಮಲ್ಲೇ ಬಂದ್ಬಿಡುತ್ತೆ. ನೀರು ತೇವಾಂಶ ಒಂಬತ್ತು ಇಂಚಲ್ಲಿ ಎಷ್ಟಿದೆ, ಹದಿನೆಂಟು ಇಂಚಲ್ಲಿ ಎಷ್ಟಿದೆ, ನೀರು ಎಷ್ಟು ಹರಿಸ್ಬೇಕು, ಎಷ್ಟು ತೇವಾಂಶ ಇರಬೇಕು, ಯಾವ ರೀತಿ ಬಿಡಬೇಕು ಅಂತ ಹೇಳ್ಬಿಟ್ಟು. ಬಟ್ ನಾವು ಮುಂಚೆ ಮೂರು ಅವರು ನಾಲ್ಕು ಅವರ್ ಬಿಡ್ತಾ ಇದ್ವಿ. ಬಟ್ ಆಗ ಈಗ ಅಷ್ಟು ನೀರು ಬಿಡೋ ಅಷ್ಟಿಲ್ಲ. ನಾವು ಬರೀ ಒಂದು ಮೂವತ್ತು ನಿಮಿಷ ಬಿಟ್ಕೊಂತೀವಿ. ಆ ಡಿವೈಸಲ್ಲಿ ಟ್ವೆಂಟಿ ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದ್ಸರಿ ನಮ್ಗೆ ಅದ್ರಲ್ಲಿ ಬಂದ್ಬಿಡುತ್ತೆ ಯಾವ ರೀತಿ ತೇವ ಎಷ್ಟಿದೆ ಏನಿಲ್ಲ ಎಷ್ಟು ಬಿಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ನಾವು ಸ್ಟಾಪ್ ಮಾಡ್ಕೊಂತೀವಿ. ಬಟ್ ನೀರಿನ ಉಳಿತಾಯ ಅಂತ ಚಿಕ್ಕ ಒಳ್ಳೆ ಉಳಿತಾಯ ಆಗುತ್ತೆ. ಬಟ್ ಅದೇ ರೀತಿ ಸ್ಪ್ರೇ ಅಲ್ಲಿನೂ ಅಷ್ಟೇ. ಬಟ್ ಅದು ಆ ನೆಸಿಟಿ ಇರಲಿಲ್ಲ. ಅವ್ರು ತ್ರೀ ಡೇಸ್ಗೆ ಒಂದ್ಸಲಿ ಫೋರ್ ಡೇಸ್ಗೆ ಒಂದ್ಸಲಿ ಸ್ಪ್ರೇ ಮಾಡ್ತಿದ್ರು. ಬಟ್ ಈಗ ಆ ಸ್ಪ್ರೇ ಆ ಥರ ಮಾಡೋ ಅವಕಾಶ ಇಲ್ಲ ಈಗ. ಯಾಕಂದ್ರೆ ಎಲ್ಲ ನಮ್ಮ ಡಿವೈಸ್ ತೋರಿಸ್ತಾ ಇರುತ್ತೆ, ಅಪ್ ಟು ಡೇಟ್ ತೋರಿಸ್ತಾ ಇರುತ್ತೆ. ನಾವು ಏನು ಗಾಳಿ ವಾತಾವರಣ ಎಷ್ಟಿದೆ, ಬಿಸಿಲು ಎಷ್ಟು, ತಾಪಮಾನ ಎಷ್ಟಿದೆ, ಒಳಗಡೆ ನಾವು ಭೂಮಿ ತಾಪಮಾನ ಏನಿದೆ ಅಂತ ತೋರಿಸ್ತಾ ಇರುತ್ತೆ. ಬಟ್ ಗಿಡಕ್ಕೂ ಏನು ಬೇಕು ಆ ಇನ್ ಟೈಮ್ಗೆ ಈಗ ಸ್ಪ್ರೇ ಮಾಡಬೇಕೋ ಬೇಡವೋ, ಎಷ್ಟು ನಾವು ಸ್ಪ್ರೇ ಮಾಡಬೇಕಾದ್ರೆ ಯಾವ ಟೈಮಿಂಗಲ್ಲಿ ಮಾಡಬೇಕು ಅಂತ ಪ್ರತಿಯೊಂದು ನಮ್ಗೆ ಅಪ್ಡೇಟ್ ತೋರಿಸ್ತಾ ಇರುತ್ತೆ. ಬಟ್ ಅದ್ರ ಪ್ರಕಾರ ಬಂದ್ವಿ. ಬಟ್ ಒಳ್ಳೆ ಇಳುವರಿನೂ ಬಂತು, ನಾವು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ ಅಂತ ಒಳ್ಳೆ ಇಳುವರಿ ಬಂತು. ಗಿಡ ತುಂಬ ಹೆಲ್ತಿ ಆಗಿದೆ, ನಮಗೇನು ತೊಂದರೆ ಏನಿಲ್ಲ. ಸೊ ನಾವು ರೈತರಿಗೆ ಹೇಳೋದೇ ಅಂತಂದರೆ ಹಾಕ್ಸ್ಕೊಳ್ರಿ. ಇದೇನು ಹೆಚ್ಚಿನ ಅಂದೆಲ್ಲ ಸಬ್ಸಿಡಿ ಬರುತ್ತೆ, ಬಟ್ ಕನ್ಸಲ್ಟ್ ಅಲ್ಲಿ ಹೋಗ್ಬಿಟ್ಟು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಆಫೀಸಲ್ಲಿ ಕೇಳಿ ತಿಳ್ಕೊಂಡು ಒಂದು ಡಿವೈಸ್ ಹಾಕೊಂಡ್ರಿ. ಯಾಕಂದರೆ ರೈತರಿಗೆ ತುಂಬ ಬೆನಿಫಿಟ್ ಇದೆ ಇದರಲ್ಲಿ. ನೀರು ನೀರು ಸಾಕಾಗೋದಕ್ಕೆ ಇರ್ಬೋದು. ಕೆಲವ್ರು ಏನು ಮಾಡ್ತಾರೆ, ನೀರು ಸಾಕಾಗಿಲ್ಲ ಅಂತ ಬೋರ್ವೆಲ್ಗೆ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಹಾಳು ಮಾಡ್ಕೊತಾರೆ. ಬಟ್ ಅದು ಅಥವಾ ಇದೇನಿಲ್ಲ, ನೀರು ನಾವು ಟೈಮಿಂಗ್ ಎಷ್ಟು ಕೊಡಬೇಕು ಏನಂತ ಗೊತ್ತಾಗುತ್ತೆ. ಬಟ್ ಅದ್ರಲ್ಲಿ ನೋಡಿಕೊಂಡು ಯೂಸ್ ಮಾಡ್ಕೊಬೋದು. ಈಗ ನಾವು ಔಷಧಿ ಮುಂಚೆ ನಾನು ಫಸ್ಟ್ ಕ್ರಾಪಲ್ಲಿ ಏನಾಗಿತ್ತು ಅಂತಂತಂದರೆ ನೂರ ಎಂಬತ್ತರಿಂದ ನೂರ ತೊಂಬತ್ತು ಸ್ಪ್ರೇ ಮಾಡಿಸಿದ್ವಿ ಡಾಕ್ಟರ್ ನನ್ನ ಕೈಲಿ. ಬಟ್ ಈಗ ಎರಡನೇ ಕ್ರಾಪಲ್ಲಿ ನಮಗೆ ಬರೀ ನೂರ ಹತ್ತು ಸ್ಪ್ರೇಯಲ್ಲಿ ನಾವು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ ತೋಟ. ಯಾಕೆ ಅಂತಂದ್ರೆ ಈ ದುಡ್ಡಲ್ಲಿನೂ ಸಿಕ್ಕಾಪಟ್ಟೆ ದುಡ್ಡು ಉಳ್ಕೊಳ್ಳೋದು. ನಾನು ಮುಂಚೆ ಒಂದು ಸ್ಪ್ರೇ ಮಾಡಬೇಕಾದ್ರೆ ನಲವತ್ತರಿಂದ ನಲವತ್ತೈದು ಸಾವಿರ ಒಂದು ಸ್ಪ್ರೇ ತಗೊಂತಾ ಇದ್ದೆ ನಾನು ಹೊಡಿಬೇಕಾದಾಗ. ಬಟ್ ಈಗ ಹಂಗಿಲ್ಲ. ಬಟ್ ನನಗೆಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಒಳಗಡೆ ಒಂದು ಸ್ಪ್ರೇ ಹೋಗ್ಬೇಕಾಗುತ್ತೆ. ಹೋದ ವರ್ಷ ಫಸ್ಟ್ ಕ್ರಾಪಲ್ಲಿ ನನಗೆ ಎಂಟು ಲಕ್ಷ ಅರವತ್ತು ಸಾವಿರ ಬರೀ ಸ್ಪ್ರೇದೇ ಆಗಿತ್ತು, ಏನು ಬರೀ ಮೆಡಿಸನ್ಸ್ ಮಾತ್ರನೇ. ಬಟ್ ಈ ವರ್ಷ ಬರೀ ನನಗೆ ಐದು ಲಕ್ಷ ಎಂಬತ್ತು ಸಾವಿರದಲ್ಲಿ ನನಗೆ ಅದರಲ್ಲಿ ನಮಗೆ ಒಂದು ಮೂರು ಲಕ್ಷ ದುಡ್ಡು ಉಳಿದಿದೆ. ಬಟ್ ರೈತರು ಅದನ್ನೇ ತಿಳ್ಕೊಂಡು ಹೋಗ್ಬಿಟ್ಟು ಇದನ್ನ ಡಿವೈಸನ್ನ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೇದಿರುತ್ತೆ. ಬಟ್ ನೀರು ಜಾಸ್ತಿ ಆದಾಗ ಫ್ಲವರ್ ಡ್ರಾಪ್ ಆಗುತ್ತೆ, ನೀರು ಕಡಿಮೆ ಆದಾಗೂ ಫ್ಲವರ್ ಡ್ರಾಪ್ ಆಗುತ್ತೆ. ಅದರಿಂದ ಈ ಡಿವೈಸ್ರಿಂದ ನಮಗೆ ಫ್ಲವರ್ ಯಾವುದೇ ರೀತಿಯಾಗಿ ನಮ್ಗೆ ಡ್ರಾಪ್ ಆಗಲಿಲ್ಲ. ಈಗ ಒಂದು ಔಷಧಿ ಹೊಡಿಬೇಕಾದ್ರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ನಾವು ದುಡ್ಡು ಕೊಡ್ತೀವಿ. ಅದೇ ಒಂದು ಮೂವತ್ತು ಮೂವತ್ತೈದು ಸಾವಿರ ಕೊಟ್ಬಿಟ್ಟು ಒಂದು ಡಿವೈಸ್ ಹಾಕೊಂಡು ನಮ್ಗೆ ಅಲ್ಲೇ ಉಳಿತಾಯ ಆಗುತ್ತಲ್ಲ.
ದಯವಿಟ್ಟು ರೈತರು ಅದನ್ನ ತಿಳಿ ಮನವರಿಕೆ ಮಾಡಿಕೊಂಡು ಹೋಗ್ಬಿಟ್ಟು ಒಂದು ಡಿವೈಸ್ ಒಂದು ಹಾಕೊಂಡು ತಮ್ಮಲ್ಲೇ ಮನವಿ ಮನವಿ ಮಾಡ್ಕೊತಾ ಇದೀವಿ.